ನಮಸ್ಕಾರ, ಅಮೋಘ್ಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು churma laddu ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಇಲ್ಲಿ ಒಂದು ಬೌಲು ಚಪಾತಿ ಹಿಟ್ಟು ತೊಗೊಂಡೇನಿ, ಒಂದು ನಾಲ್ಕು ಚಮಚ ಆಗಷ್ಟು ಸಣ್ಣ ರವೆ ತೊಗೊಂಡೇನಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡೇನಿ. ಇದನ್ನೆಲ್ಲ ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಇದಕ್ಕೊಂದು ಮೂರು ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಂಡೇನಿ, ಇಲ್ಲಾಂದ್ರೆ ತುಪ್ಪನ ಹಾಕ್ಕೋಬೋದು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳೋದಾದ್ಮೇಲೆ ಇದನ್ನು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಿಸ್ಕೊತ ಬರೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳೋಣ. ಇದನ್ನು ಗಟ್ಟಿಯಾಗಿದ್ರೆ ಸಾಕು, ಭಾಳ ಸಾಫ್ಟ್ ಆಗ್ಬೇಕು ಅನ್ನೋದು ಏನು ಇದು ಇದು ಇಲ್ಲ. ಇದು ಒಂದು ನೋಡಿದ್ರೆ ಹಿಟ್ಟು ನಾದ್ಕೊಂಡು ರೆಡಿ ಆಯ್ತು. ಇದು ಏನು ನೆನೆ ಇಡಬೇಕನ್ನೋ ಅವಶ್ಯಕತೆ ಇಲ್ಲ. ರೆಡಿ ಆದಮೇಲೆ ಇದನ್ನು ಕೈ ಒಳಗೆ ತೊಗೊಂಡು ಹಿಂಗೆ ಲಟ್ಗಿ ಮಾಡಿ ಇದನ್ನು ಇಟ್ಕೊಳ್ಳೋಣ. ಇದು ಒಂದು ರಾಜಸ್ಥಾನಿ ಸ್ವೀಟ್ ಆಗೈತಿ. ಇದನ್ನು ಅವರು churma laddu ಅಂತಾರೆ. ಇದನ್ನು ಎಣ್ಣೆಯಾಗ ಕರಿದು ಮಾಡ್ತಾರೆ. ಆದ್ರೆ ನಾವು ಇದನ್ನ ಇಲ್ಲಿ ಮಾದ್ಲಿಗತೆ ಮಾಡ್ತೀವಿ. ಚಪಾತಿ ಮಾಡಿದ್ಮೇಲೆ ಬೆಲ್ಲ ಹಾಕಿ ಮಿಕ್ಸಿ ಮಾಡೋದು. ಸೊ ಎಲ್ಲ ಲಟ್ಗಿ ರೆಡಿ ಆಯ್ತಲ್ಲ. ಈಗ ಇದನ್ನ ಈಗ ನಾವು ಎಣ್ಣೆಯಾಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಇಟ್ಟಿದ್ದೆ. ಸೊ ಈಗ ಇದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆದ್ರೆ ಸಾಕು. ಸ್ವಲ್ಪ ಎಲ್ಲ ಹೊಳಿಸಿ ಹೊಳಿಸಿ ಹಾಕ್ಕೊಳೋಣ. ನೋಡಿದ್ರಲ್ಲ, ಹೀಗೆ ರೆಡಿ ಆಗೈತಿ. ಇದನ್ನೆಲ್ಲ ತೆಗೆದು ನಾನು ಆರಕ್ಕೆ ಇಡ್ತೇನೆ. ಸೊ ಎಲ್ಲ ಆರಿದ ಮೇಲೆ ಇವನ್ನೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಇದಕ್ಕೆ ಹಾಕ್ಕೊಳೋಣ. ಸೊ ಎಲ್ಲ ಲಟ್ಕಿ ಪೀಸ್ ಮಾಡಿದಾದ್ಮೇಲೆ ಇದನ್ನು ನಾವು ಈಗ ಒಂದು ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಸೊ ಪೌಡರ್ ಈಗ ರೆಡಿ ಆಗೈತಿ. ಈಗ ನಾವು ಇದನ್ನು ಜರಡಿ ಒಳಗೆ ಹಾಕ್ಕೊಳೋಣ. ಸಣ್ಣ ಸ್ವಲ್ಪ ದೊಡ್ಡ ಕಣ್ಣಿಂದ ಜರಡಿ ಇದ್ದರೆ ಸಾಕು. ಸೊ ಎಲ್ಲ ಲಟ್ಗಿನ ನಾವು ಪುಡಿ ಮಾಡಿ ಇದಕ್ಕೆ ಹಾಕ್ಕೊಳೋಣ. ಇಲ್ಲೆಲ್ಲ ರೆಡಿ ಆಗೈತಿ. ಎಲ್ಲ ಮಿಕ್ಸರ್ ಮಾಡ್ಕೊಳೋದಾಗೈತಿ. ಈಗ ಇದನ್ನು ನಾವು ಜರಡಿ ಹಿಡ್ಕೊಳೋಣ. ನನ್ನ ಕಡೆ ಸಣ್ಣ ಕಣ್ಣಿನ ಸಣ್ಣದಿಲ್ಲ, ಅದಕ್ಕೆ ಹೂರ್ಣ ಮಾಡೋದು ತೊಗೊಂಡೇನಿ. ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಸೊ ಕೈಲೇ ಈ ಸೈಡ್ ಆ ಸೈಡ್ ಅಳ್ಳಾಡ್ಸ್ಕೊಂತ ಇದನ್ನು ಸೋಸ್ಕೊಳೋಣ. ಸೊ ಎಲ್ಲ ಖಾಲಿ ಆದಮೇಲೆ ಉಳ್ದಿರ್ತೈತಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ, ಅದನ್ನ ಇನ್ನೊಮ್ಮೆ ನಾವು ಇಲ್ಲಿ ಮಿಕ್ಸರ್ ಹಾಕ್ಕೊಂಡು ಪುಡಿ ಮಾಡಿ ಹಾಕ್ಕೊಂಡ್ರೆ ಸಾಕು. ಸೊ ನಮ್ಮದು ಇಲ್ಲೆಲ್ಲ ಚೂರ್ಣ ರೆಡಿ ಆಗೈತಿ. ನಮ್ಮ ಇಲ್ಲಿ ಪುಡಿ ರೆಡಿ ಆಗೈತಿ. ಈಗ ನಾವೀಗ ಕಡಾಯಿನ ಬಿಸಿಗಿಡೋಣ. ಸೊ ಎಣ್ಣೆ ಎಲ್ಲ ತೆಗೆದು ಇದನ್ನು ಬಿಸಿ ಇಟ್ಟೇನಿ. ಈಗ ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡೇನಿ. ಅದು ತುಪ್ಪದಾಗ ಮುಕ್ಕಾಲು ಬಟ್ಲ ಆಗಷ್ಟು ಬೆಲ್ಲ ತೊಗೊಂಡೆ. ಒಂದು ಕಪ್ ಗೋಧಿ ಹಿಟ್ಟಿಗೆ ಮುಕ್ಕಾಲು ಕಪ್ ಆಗಷ್ಟು ಬೆಲ್ಲ. ಬೆಲ್ಲದ ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ, ಬರೀ ಬೆಲ್ಲ ಕಲ್ಗಿಸ್ಕೊಂಡ್ರೆ ಸಾಕು.
ಸೊ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಕತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಇದು ಎಲ್ಲ ಬೆಲ್ಲ ಕರಗಿ ಒಂದು ಕುದಿ ಬಂತಲ್ಲ, ಸೊ ಈಗೆಲ್ಲ ನಾವು ಗ್ಯಾಸ್ ಆಫ್ ಮಾಡಿ ಇದನ್ನು ನಾವು ಆಗಲೇ ರೆಡಿ ಮಾಡಿಟ್ಟಿದ್ದ ಪುಡಿಗೆ ಹಾಕೋಣ. ಸೊ ಸೊ ಎಲ್ಲ ಪಾಕನ ಹಾಕ್ಕೊಳೋಣ. ಹಾಕ್ಕೊಂಡಾದ್ಮೇಲೆ ಇದನ್ನು ಕಲಿಸ್ಕೊಳೋಣ. ಬಿಸಿ ಇರ್ತೈತಿ, ಚಮಚಲೆಲ್ಲ ಕರೆಕ್ಟಾಗಿ ಎಲ್ಲನ ಮಿಕ್ಸ್ ಮಾಡ್ಕೊಳೋಣ. ಸೊ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವೀಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳೋಣ. ಒಂದು ಅರ್ಧ ಚಮಚ ಆಗಷ್ಟು ಏಲಕ್ಕಿ ಪೌಡ್ರು, ಒಂದು ಅರ್ಧ ಬೌಲಷ್ಟು ಡ್ರೈ ಫ್ರೂಟ್ಸು, ಗೋಡಂಬಿ ಬಾದಾಮಿ ತೊಗೊಂಡೇನಿ. ಸೊ ಇವು ಮೂರನ್ನು ಈಗ ಇದಕ್ಕೆ ಚೆನ್ನಾಗಿ ಕಲಸ್ಕೊಳೋಣ. ಸೊ ಬೆಲ್ಲ ಪೌಡ್ರ್ ಎಲ್ಲ ಮಿಕ್ಸ್ ಮಾಡ್ಕೊಳೋದಾದಮೇಲೆ ಇದಕ್ಕೆ ಈಗ ನಾ ಇದಕ್ಕೆ ಒಂದು ಚಮಚ ಆಗಷ್ಟು ಗಸಗಸೆ ಹಾಕ್ಕೊಂಡೇನಿ. ಗಸಗಸೆ ಇದ್ರೊಳಗೆ ಹಾಕ್ಕೊಂಡು ಕಲಿಸ್ಕೋಬೋದು, ಇಲ್ಲಾಂದ್ರೆ ಲಾಡು ಆದಮೇಲೆ ಗಸಗಸೆ ಮೇಲೆ ಹಿಂಗೆ ಅದ್ರ ಮೇಲೆ ಒಂಚೂರು ಎದ್ದಿ ತೆಗೆದ್ರು ನಡಿತೈತಿ. ಸೊ ಕೈಲಿ ಇನ್ನೊಮ್ಮೆ ಎಲ್ಲ ಮುಗಿಸ್ ಕಲಿಸ್ಕೊಂಡು ಇದನ್ನು ಉಂಡೆ ಕೈಲೇ ಉಂಡೆ ಕಟ್ಟೋಣ. ಮೊದಲು ಹಿಂಗೆ ಮುಟ್ಗೆ ಮಾಡ್ಕೊಳೋಣ, ಆಮೇಲೆ ಎರಡು ಕೈಲಿ ಇದಕ್ಕೆ ಚೆಂದಾಗಿ ಶೇಪ್ ಕೊಟ್ರೆ ನಮ್ಮ ಉಂಡೆ ತಯಾರಾಯಿತು. ಸೊ ಇದನ್ನು ನಾವು ಗಣಪತಿ ನೈವೇದ್ಯನೂ ಇಡ್ಬೋದು, ಟ್ರಿಪ್ಪಿಗೆ ಹೊಂಟಾಗ ಮಾಡ್ಕೊಂಡು ಹೋಗೋಕ್ಕೂ ಚಲೋ. ಸೊ ಇದೊಂದು ಹದಿನೈದು ದಿವಸ ಇಟ್ಟು ತಿನ್ಬೋದು. ಏರ್ ಟೈಟ್ ಕಂಟೈನರ್ ಒಳಗೆ ತೆಗೆದಿಟ್ಟು ಹದಿನೈದು ದಿವ್ಸ ಗಂಟ್ಲೇನು ಇದು ಕೆಡೋದಿಲ್ಲ. ಹೊರಗಡೆ ಹೊಂಟಾಗ ತುಂಬ ಚೆನ್ನಾಗಾಗ್ತೈತಿ, ಹುಡುಗರು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಎಲ್ಲರೂ ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಸೊ ಬಿಸಿ ಇರ್ತೈತಿ, ಪಟ ಪಟ ಕಟ್ಕೊಂಡು ಇಟ್ಕೊಂಬಿಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಐತಿ ಇದು churma laddu. ನೀವು ಎಲ್ಲ ಮನ್ಯಾಗ ಇನ್ನೊಮ್ಮೆ ಟ್ರೈ ಮಾಡಿರಿ. ಸೊ ಈ ಟೈಪ್ ನಮ್ಮ churma laddu ಈಗ ರೆಡಿ ಆಗೈತಿ. ಸೊ ಎಲ್ಲರಿಗೂ ಧನ್ಯವಾದಗಳು. Thanks for watching.